ಯಾರು ಅಂತ ಹೇಳ್ಬಿಟ್ರೆ ಅಲ್ಲಿರೋರು ಭಾಷೆ ಚೇಂಜ್ ಮಾಡ್ಬಿಡ್ತಾರೆ, ಏನೋ ಇವ್ರು ಸೀಕ್ರೆಟ್ ಇರಬೇಕು ಅಂತ. ಯಾರಿರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ. ನನ್ನ ಹೆಂಡತಿ ಹಿಂಗ್ ಸಿಗ್ನಲ್ ಕೊಟ್ಲು.
ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಆ ವಿ ಕೆ ಶ್ರೀನಿವಾಸ್ ಅವರ ಮಗ, ಹಾಗೆ ಅವರ ಮೊಮ್ಮಗಳು, ಆ ನಂತರದಲ್ಲಿ ಮೊಮ್ಮಗಳು ಕೂಡ ಈ ಒಂದು ವೇದಿಕೆಯಲ್ಲಿ ಇರುವಂತದ್ದು ನಮ್ಮೆಲ್ಲರ ಸುದೈವ ಅಂತ ಹೇಳ್ಬೋದು.
ಅಚ್ಚಳಿಯದ ನೂರೊಂದು ಸವಿ ಸವಿ ನೆನಪು.
ನೆನಪು ಅನ್ನುವಂಥದ್ದು ನಿರಂತರ ದಾಹ. ಹಾಗಾಗಿ ಆ ನೆನಪಿನ ಆಳದ ಈ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಅಥವಾ ಅರ್ಥಪೂರ್ಣವಾದಂತಹ ಒಂದು ಆ ಸಾಲನ್ನ ನೀವೇ ಹಾಕೊಂಡಿದ್ದೀರ, ಹಳೆ ನೆನಪುಗಳೊಂದಿಗೆ ಹೊಸ ಬಂಧನ ಅಂತ. ಆ ಹೊಸ ಬಂಧನ ನಿರಂತರವಾಗಿರ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಜೋ ಜೋರಾದ ಚಪ್ಪಾಳೆ ಬರ್ತಾ ಇರಲಿ. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಹ್ಮ್ ಯಾರು? ಅವಳು ಬಂದಿಲ್ಲ.
ವಿ ಕೆ ಮುಂದೆ ಅನ್ನುವಂತಹದನ್ನ ತೋರಿಸಿಕೊಟ್ಟಂತಹ ಶ್ರೀಯುತ ಮಿಮಿಕ್ರಿ ಗೋಪಿ ಅವರಿಂದ ಒಂದು ಆ ಮಿಮಿಕ್ರಿಯ ನಂತರದಲ್ಲಿ ಈ ವೇದಿಕೆಯಲ್ಲಿ ಸನ್ಮಾನ ನಡೆಯುತ್ತೆ. ದಯಮಾಡಿ ಎಲ್ಲರೂ ಕೂಡ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು. ನೀವೆಲ್ಲ ಬಂದಿರುವುದೇ ಗುರುವಂದನೆಯನ್ನ ಸಲ್ಲಿಸಲು, ಗುರುವಿಗೆ ಗೌರವವನ್ನ ಸಲ್ಲಿಸುವ ನಿಟ್ಟಲ್ಲಿ ನಾವೆಲ್ಲ ಹೆಜ್ಜೆ ಇಡೋಣ ಅಂತ ಹೇಳ್ತಾ ಈಗ ಈ ಒಂದು ಕಾರ್ಯಕ್ರಮವನ್ನ ಕುರಿತು ಮಿಮಿಕ್ರಿ ಗೋಪಿ ಅವರು ನಿಮ್ಮೊಡನೆ.
ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ಇಲ್ಲಿ ಬಿಸಿಲಿನ ಜಳ ತಡಿಲಾರ್ದೆ ಆ ಕಡೆ ಓಡ್ತಾ ಇದ್ದೀರೋ, ಹೋಗಿ ನಿಮ್ಮ ಪರ್ಸನಲ್ ಕೆಲಸ ಇದ್ರೆ ಮುಗಿಸ್ಕೊಂಡ್ ಬಂದು ಕೂತ್ಕೊಂಡ್ಬಿಡಿ.
ಯಾಕಂದ್ರೆ ಎರಡು ಗಂಟೆಯಿಂದ ಕೂತಿದ್ದೀವಿ, ಯಾಕೋ ಅರ್ಜೆಂಟ್ ಅನ್ನೋರು ಹೋಗಿದ್ ಬನ್ನಿ. ನಿಮ್ಮ ಕಾರ್ಯಕ್ರಮ, ನಿಮ್ಮೂರಿನ ಕಾರ್ಯಕ್ರಮ, ನಿಮ್ಮ ಶಾಲೆ ಕಾರ್ಯಕ್ರಮ, ನಿಮ್ಮ ಒಂದು ಗುರುವಂದನಾ ಕಾರ್ಯಕ್ರಮಕ್ಕೆ ನಾವಿದೀವಿ, ನೀವ್ಯಾಕಿರಲ್ಲ? ಅದಕ್ಕೆ ಯಾರಿಗೆ ಎಮರ್ಜೆನ್ಸಿ ಕರೆಗಳಿದೆ ಅವ್ರು ಹೋಗಿದ್ ಬರ್ಲಿ, ಎಲ್ಲ ಒಂದೇ ಸಲ ಹೋಗ್ಬಿಡ್ಬೇಡಿ. ದಯವಿಟ್ಟು ಮರದ ಕೆಳಗೆ ಕೂತಿರೋರು, ಒಳ್ಳೆ ಯೂನಿಫಾರ್ಮ್ ಹಾಕೊಂಡಿರೋರು, ಮರಗಳ ಮರೆಯಲ್ಲಿ ಮಾತಾಡೋರು, ಅಲ್ಲಿ ಸ್ಟೆಪ್ಸ್ ಮೇಲೆ ಕೂತ್ಕೊಂಡು ಸೆಲ್ಫಿ ತಗೊಳ್ಳೋರು, ಯಾರ್ರಿ ಯಾರ್ರಿ ಬರ್ರಿ ಬರ್ರಿ ಬರ್ರಿ, ನಿಮ್ ಕಾರ್ಯಕ್ರಮ ನೋಡ್ತೈತೆ ನಡೀತೈತೆ ಬರ್ರಿ, ಸ್ವಲ್ಪ ಹೊತ್ತು ನಗರಿ. ನಾನೇ ಕರಿಬೇಕು, ಕೇಳಿ ಕೇಳಿ ನಾವೇ ಹೊಡಿಸ್ಕೊಬೇಕು ಚಪ್ಪಾಳೆನ, ಅಲ್ವಾ? ಮೇಡಮ್ ಎಷ್ಟು ಸೊಗಸಾಗಿ ಹೇಳ್ತಾ ಇದಾರೆ. ಅಲ್ಲಿ ಈ ಕಾ ನಾನು ಹೇಳೋದು ದಾನಿಗಳು ಬಂದಿದ್ರು ಈ ಶಾಲೆಗೆ, ಒಳ್ಳೊಳ್ಳೆ ಚಾರಿಟಿ ಡೊನೇಟ್ ಮಾಡಿರೋರು. ಇವತ್ತು ಬೇರೆ ಕಾರ್ಯಕ್ರಮ ಇದೆ, ಆದ್ರೂ ಬೆಳಗಿನ ಕಾರ್ಯಕ್ರಮ ಅಂತ ಒಪ್ಕೊಂಡೆ. ಒಳ್ಳೆ ಕಾರ್ಯಕ್ರಮ ಮಾಡಿದಾರ, ಒಳ್ಳೆ ಆ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ. ದಯವಿಟ್ಟು ನಿಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂದ್ರೆ ನೀವು ಬಂದು ಕೂತ್ಕೋಬೇಕು, ಸನ್ಮಾನಿತರಿಗೆ ಚಪ್ಪಾಳೆ ತಟ್ಟಬೇಕು, ಆವಾಗಲೇ ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗೋದು. ಆಯ್ತಾ? ಒಂದ್ಸಲ ಜೋರ್ ಚಪ್ಪಾಳೆ ತಟ್ಟಿ ನೋಡೋಣ. ಇಲ್ಲಿ ಊರಿನಿಂದ ಹಲವಾದ ಹಲವಾರು ವ್ಯಕ್ತಿಗಳು ನನಗೆ ಪರಿಚಯ ಇದ್ದಾರೆ, ತುಂಬಾ ಜನ ಪರಿಚಯ ಇದ್ದಾರೆ. ಬಹಳ ಖುಷಿ ಆಗುತ್ತೆ ನಿಮ್ಮೂರಿಗೆ ಬಂದಿರೋದು ನಾನು. ಆದ್ರಿಂದ ನೋಡಿ, ಒಂದು ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು, ಕರೆಕ್ಟಾ? ಸ್ವಲ್ಪ ಸೌಂಡ್ ಮಾಡ್ರಮ್ಮ. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು. ನೋಡಿ, ಯಾವನ ಇಲ್ಲಿ ರಾಂಗ್ ಅಂತವನಲ್ಲ ಸಿದ್ದೇಶ, ಏನವನ ಹೆಸರು? ಆನಂದ್. ಏನ್ ರಾಂಗು ಗುರು ಅಂತ ಇದೆಯಾ? ಆ ನೋಡ್ರಿ, ಕೆಲವ್ರು ರಾಂಗು ಗುರು ಅಂತಾರೆ. ಯಾಕೆ ಗೊತ್ತಾ? ನಾನು ಹಿಂಗೆ ಕೇಳಿದೆ, ಯಾಕೋ ರಾಂಗು ಅಂದೆ. ಸಾರ್ ಮೂರ್ ಜನ ಕೈ ಕೊಟ್ಬಿಟ್ಟು ಹೋಗ್ಬಿಟ್ರು ನಂಗೆ, ಅದಕ್ಕೆ ಹೆಣ್ಮಕ್ಳು ರಾಂಗು ಅಂತ. ನಾನು ಲೇ ನಮ್ಮ ಭಾಷೆನಲ್ಲಿ ಬ ಲೇ ಬೊಡ್ಡಿದೆ, ಯಾಕೋ ಕೈ ಕೊಟ್ರು ಸರಿಯಾಗಿ ಲವ್ ಮಾಡ್ಲಿಲ್ವಾ ಅಂದೆ. ಸರ್ ನನ್ ಕಡೆಯಿಂದ ಲವ್ ಚೆನ್ನಾಗಿತ್ತು, ಅವ್ರ ಕಡೆಯಿಂದಾನೇ ರೆಸ್ಪಾನ್ಸ್ ಇಲ್ಲ ಅಂತ ಅವ್ರೆ. ಆ ತರ ಆದ್ರೆ ಮೂರಲ್ಲ ನೂರಾರು ಇರ್ತವೆ ಅಂದೆ. ಆ ನೋಡ್ರಿ, ಹೆಣ್ಮಕ್ಳು ಕಾರ್ಯಕ್ರಮಕ್ಕೆ ಬರ್ಬೇಕು ಅಂದ್ರೆ ನಿಮ್ಮ ಒಂದು ವಸ್ತ್ರಾಭರಣ, ಅಲಂಕಾರ, ಹೂ ಎಲ್ಲವೂ ಕೂಡ ಒಂದು ತಿಂಗಳಿಂದ ರೆಡಿ ಮಾಡ್ತೀರಿ ನೀವು. ಒಂದು ತಿಂಗಳಿಂದಾನೇ ರೆಡಿ ಮಾಡಿರ್ತಿರ್ತೀರಿ ಎಲ್ಲಾನು. ಅದು ಯಾಕಂದ್ರೆ ನೀವು ಮೆಂಟಲಿ ಸ್ಟ್ರಾಂಗ್, ಬಹಳ ಸೆನ್ಸಿಟಿವ್ ಇರೋರು ಹೆಣ್ಮಕ್ಳು. ನಾವು ಗಂಡು ಮಕ್ಳು ಆಗಲ್ಲಪ್ಪ. ಕಾರ್ಯಕ್ರಮ ಇವತ್ತಿದೆಯಾ ಅಂತೀವಿ, ಸ್ಟಾರ್ಟ್ ಆದ್ಮೇಲೆ ಮನೇಲಿ ಏನ್ ಮಾಡ್ತಾ ಇದೀಯಾ? ಸಂಡೇ ಅಲ್ವಲ್ಲ, ನಿದ್ದೆ ಮಾಡ್ತಾ ಇದೀನಿ. ಇವತ್ ಕಾರ್ಯಕ್ರಮ ಬರ್ಲಿ. ಹೌದಾ, ಇವತ್ ಕಾರ್ಯಕ್ರಮನ ಎದ್ದು ಐದೇ ನಿಮಿಷಕ್ಕೆ ಬಂದ್ಬಿಡ್ತೀವಿ. ಅಂದ್ರೆ ಗಂಡು ಮಕ್ಕಳು ಫಿಸಿಕಲಿ ಸ್ಟ್ರಾಂಗು, ಹೆಣ್ಣು ಮಕ್ಕಳು mentally strong, both are equal. ಆದ್ರಿಂದ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಕಡೆ ಹೋದಾಗ ರಾಂಗು ಗುರು ರಾಂಗು ಗುರು ಅಂದವ್ರಿಗೆ ಹೇಳ್ದೆ, ಹೆಣ್ಣು ಮಕ್ಕಳನ್ನ ಯಾವುದೇ ಕಾರಣಕ್ಕೂ ನಾವು ಜರಿಬಾರ್ದು.
ಅವ್ರನ್ನ ಅವಹೇಳನೆ ಮಾಡಬಾರ್ದು. ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ಬೇಕು. ಇಲ್ಲೇ ಅಂತಲ್ಲ, ಇಡೀ ಭೂಮಿ ಇರೋರು ಪ್ರತಿಯೊಂದು ಪ್ರಾಣಿನೇ ಹೆಣ್ಮಕ್ಳಿಗೆ ಗೌರವ ಕೊಡುತ್ತೆ. ಯಾಕೆ ಕೊಡ್ಬೇಕು ಅಂದ್ರೆ, ನಾವು ನೀವೆಲ್ಲ ಈ ಭೂಮಿ ಮೇಲೆ ಇವತ್ತಿದೀವಿ ಅಂದ್ರೆ, ಒಂದು ಹೆಣ್ಣು, ಒಂದು ತಾಯಿ ಒಂಬತ್ತು ತಿಂಗಳು ತನ್ನ ಹೊಟ್ಟೆನಲ್ಲಿ ಇಟ್ಕೊಂಡು ತನ್ನ ಪ್ರಸವ ವೇದನೆ ಸಹಿಸಿಕೊಂಡು ನಮ್ಮನ್ನ ಈ ಭೂಮಿಗೆ ತಂದಿದ್ದಾಳೆ ಅಂತಂದ್ರೆ, ಅಂತ ತಾಯಂದ್ರಿಗೆ ನಾವು ಜೋರು ಚಪ್ಪಾಳೆ ತಟ್ಟಬೇಕು. ನಿಮ್ಮ ತಾಯಂದ್ರಿಗೆ ಜೋರು ಚಪ್ಪಾಳೆ ತಟ್ಟಬೇಕು. ಇವಾಗ ಹೇಳಿ ಹೆಣ್ಮಕ್ಳು ರಾಂಗು ಅಂತ, ಅವನ ಸೈಡ್ಗೆ ಹೋಗ್ಬಿಟ್ಟ ಅವನು. ಆ ಅದಕ್ಕೆ ಹೇಳೋದು, ಹೆಣ್ಮಕ್ಳ ಮೇಲೆ ನೋಡಿ ಎಲ್ಲ ಮಾತಾಡ್ತಿರ್ತೀರಿ, ಎಲ್ ತಗೊಂಡ್ರಿ ಆಭರಣ, ಎಲ್ ತಗೊಂಡ್ರಿ ಸೀರೆ ಚೆನ್ನಾಗಿದೆ, ಇದೆಲ್ ತಗೊಂಡ್ರಿ, ಎಲ್ಲೆಲ್ ತಗೊಂಡ್ರಿ ಅಂತ ಎಲ್ಲ ಪಾಪ ಪರಿಚಯ ಇಲ್ದಾರ ಪರಿಚಯ ಮಾಡ್ಕೊಂಡ್ಬಿಡ್ತೀರ. ನಮ್ಮ ಗಂಡಸ್ರ ಹೆಂಗೆ ಗೊತ್ತಾ, ಪಕ್ಕದ ಮನೆಯವ್ನು ಬಂದು ಪಕ್ಕದಲ್ಲಿ ಕೂತ್ಕೊಂಡ್ರೆ ಎದ್ದೋಗ್ಬಿಡ್ತೀವಿ, ಈ ನನ್ನ ಮಗ ಯಾಕೆ ಇಲ್ಲಿಗೆ ಬಂದ, ಅವನೇ ನೀವು ಹೋಗಪ್ಪ ಅಲ್ಲಿ ಕೂತ್ಕೊ ಅವನ್ ಪಕ್ಕ. ನೋಡಿ, ಈ ತರ ನಮ್ ಗಂಡಸರ ಮನೋಭಾವನೆಗಳು. ಹೆಣ್ಮಕ್ಳು ಮನಸ್ಫೂರ್ತಿಯಾಗಿ ನಗ್ತೀರಾ, ನಮ್ಮ ಗಂಡು ಮಕ್ಳು ನಗಲ್ಲ. ನಾನು ಸೇರ್ಸ್ಕೊಂಡು ಹೇಳ್ತೀನಿ, ನೀವೇನ್ ಮಹಾ ಅನ್ಬೇಡಿ, ಗಂಡಸ್ರ ನಾವೆಲ್ಲ ನಗಲ್ಲ, ಸುಮ್ಮನೆ ನೋಡ್ತಾರೆ. ನೀವು ನೋಡಿ ಪಕ ಪಕ ಅಂತ ನಗ್ತಾ ಇರ್ತೀರಿ ಅಲ್ವಾ? ಯಾಕೆ ಅಂತಂದ್ರೆ ನಿಮಗೆ ಬಹು ಬೇಗ B P, sugar, heart attack ಹೆಣ್ಮಕ್ಳಿಗೆ ಬರಲ್ಲ. ಯಾಕೆ? ಚೆನ್ನಾಗಿ ಮಾತಾಡ್ತೀರಿ, ನಗ್ತೀರಿ, ಅಳುತ್ತೀರಿ. ಆ ಮನೇಲಿ ಯಾರು ತಿರೋದು ಹೆಚ್ಚಿಗೆ ಹೇಳೋದು ಹೆಣ್ಮಕ್ಳೇ. ಆದ್ರಿಂದ ನಿಮ್ಗೆ ಯಾವುದೇ ಕಾಯಿಲೆ ಕಸಾಲೆ ಬರಲ್ವಂತೆ, ಬಹು ಬೇಗ B P, sugar, heart attack ಬರಲ್ವಂತೆ. ಇದು ನಾನು ಹೇಳಿದ್ದಲ್ಲ, ಡಾಕ್ಟರ್ ಹೇಳಿದ್ದು. ಚಪ್ಪಾಳೆ ತಟ್ಕೊಂಡ್ಬಿಡ್ರಿ. ಒಂದು B P camp, B P check ಮಾಡೋ ಕ್ಯಾಂಪ್ ಅಲ್ಲಿ ಹೇಳದ್ದು, ಬರೀ ಗಂಡಸ್ರೇ ಬಂದ್ಬಿಟ್ಟಿದ್ರು ಎಲ್ಲ ನೂರ ಎಂಬತ್ತು ಇನ್ನೂರು. ಇದೇನ್ ಡಾಕ್ಟ್ರೆ ಎಲ್ಲ ಬಿ ಪಿ ಪೇಷಂಟ್ಸ್ ಅಂದೆ, ಏ ಇವ್ರಿಗೆ ನೂರ ಎಂಬತ್ತು ಇನ್ನೂರು ಇದೆ ಸರ್, ಎಲ್ಲ ಇನ್ನು ಸ್ವಲ್ಪ ಹೊತ್ತು ಬಿಟ್ರೆ ಸ್ಟ್ರೋಕ್ ಆಗ್ಬಿಡುತ್ತೆ ಇವ್ರಿಗೆ ಅಂದ್ರು.
ವಿಡಿಯೋ ಮಾಡೋದ್ರಲ್ಲಿ ಬಿಸಿ ಇಲ್ಲ, ಇಲ್ಲಿ ಸ್ವಲ್ಪ ವೇರಿಯೇಷನ್
ಹಾಸ್ಯ ಕಾರ್ಯಕ್ರಮ ಮಾಡಿದ್ವಿ, ನಕ್ಕಿದ್ರು, ಬಿ ಪಿ ಕಡಿಮೆ ಆಯ್ತು, ನೂರ ಇಪ್ಪತ್ತು ನೂರ ಮೂವತ್ತು ನಾರ್ಮಲ್ ಆಗಿ ಬಂತು. ಡಾಕ್ಟರ್ಗೆ ಏನ್ ಆಶ್ಚರ್ಯ ಅಂದೆ. ಆಶ್ಚರ್ಯ ಏನಿಲ್ಲ ನೋಡಿ, ಹೆಣ್ಮಕ್ಳು ನಗ್ತಾರೆ, ಹೇಳ್ತಾರೆ, ಮಾತಾಡ್ತಾರೆ, ನೋಡ್ತಾರೆ, ಎಲ್ಲರೂ ಅರ್ಥ ಮಾಡ್ತಾರೆ. ಅಂದ್ರೆ ಗಂಡಸರು ಹೆಣ್ಣು ಮಕ್ಳಿಗೂ ಗಂಡಸರಿಗೂ ಹೇಳ್ತೀನಿ ಕೇಳಿ, ಗಂಡಸರು ಗೊತ್ತಲ್ವಾ ನಿಮ್ಗೆ, ಬೆಳಿಗ್ಗೆ ಎದ್ರೆ ಬಾಯಿ ತೊಳೆಯಲ್ಲ, ಒಂಬತ್ತು ಟೀ ಕುಡಿತಾರೆ. ರಾತ್ರಿ ಆದ್ರೆ ಕೆಲವರು ಆ ಕಡೆ ಹೋಗಿ ನೈಂಟಿ ಹೊಡಿತಾರೆ. ಅದ್ರ ಜೊತೆ ಕಬಾಬು ಕರಾಬು ಮಿಕ್ಸರ್ ತಿಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಇತ್ತೀಚಿನ ದಿನಗಳಲ್ಲಿ ಗಂಡು ಮಕ್ಕಳು ಮೂವತ್ತು ವರ್ಷ, ಮೂವತ್ತೈದು ವರ್ಷ, ನಲವತ್ತು ವರ್ಷಕ್ಕೆ ನಿಗರ್ಕಂತವ್ರೆ ಅಂದ್ರು. ಆ ಆವಾಗ ಜ್ಞಾಪಕ ಬಂತು ನನಗೆ ಫ್ಲೆಕ್ಸ್. ಯಾವ ಫ್ಲೆಕ್ಸ್? ಶ್ರದ್ಧಾಂಜಲಿ ಫ್ಲೆಕ್ಸ್. ಬರೀ ಗಂಡು ಮಕ್ಕಳದೇ ರೀ. ನೋಡಿ, ಶಾಲೆಯ ವತಿಯಿಂದ ನಾನೇ ಒಂದ್ ಲಕ್ಷ ರೂಪಾಯಿ ಡೊನೇಟ್ ಮಾಡ್ತೀನಿ ಇಡೀ ಮೈ.
ಮಾಡಿಕೊಟ್ಟಂತ ನಮ್ಮ ನಲ್ಮೆಯ ಎಲ್ಲ ವಿದ್ಯಾರ್ಥಿವೃಂದ, ಪೋಷಕವೃಂದ ಮತ್ತೆ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೆರವು ನೀಡಿದಂತ ಎಲ್ಲರಿಗೂ ನನ್ನ ವೈಯಕ್ತಿಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಂಡ್ಯದ ಗಂಡು ಅಂದ್ರೆ ಅದು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ. ಇಲ್ಲ, ಚಾನ್ಸೇ ಇಲ್ಲ. ನಾವೇ ಇವತ್ತು ನಮ್ಮ ಶಾಲೆ ಅಂತ ಮಾಡಿ ಇಂಥ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಿದ್ರ ಅಂದ್ಮೇಲೆ ಇಷ್ಟೇ ಅಲ್ಲ, ಪ್ರತಿ ವರ್ಷ ಒಳ್ಳೆ ಕಾರ್ಯಕ್ರಮ ನಡೆದೇ ನಡೆಯುತ್ತೆ. ಆದ್ರಿಂದ ನಮ್ಮೆಲ್ಲ ಹಿರಿಯ ವಿದ್ಯಾರ್ಥಿಗೆ ನಿಮ್ ಕಡೆಯಿಂದ ಒಂದು ಚಪ್ಪಾಳೆ ತಟ್ರಪ್ಪ. ಯಾವತ್ತು ಹುಟ್ಟಿದವ್ರು ನಾವು ಓದಿ ಶಾಲೆನ ಜನ್ಮ ಕೊಟ್ಟ ಅಪ್ಪ ಅಮ್ಮನ್ನ ಯಾರು ಮರಿಬಾರ್ದು ಅಂತ. ಅದನ್ನ ಮರೆತ್ರೆ ನಾವು ಮನುಷ್ಯರಾಗಿರಲ್ಲ. ಇವತ್ತು ಅಂತದ್ರಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದಿರಾ, ನಿಮ್ಗೆಲ್ಲ ಶುಭ. ಯಾವ ನಾವು ಸೈಡಲ್ಲಿ ಮಾತಾಡೋಣ, ಅವನು ಹೇಳ್ತಾವನೆ ಅಣ್ಣ ಸಂಡೇ ಪಾರ್ಟಿ ಪಾರ್ಟಿ ಅಂತೆ. ನೋ ವೇ, ಚಾನ್ಸೇ ಇಲ್ಲ. ನಮಗೆ ನಿನಗೆ ಹಾಕ್ಬೇಕದು ಬಾಯಿ ಮುಚ್ಕೊಂಡೋಗಲ್ಲಿ. ಅವ್ನು ಸಂಡೇ ಪಾರ್ಟಿ ಅಂತವನೆ. No party, only tea party, no nine tea party. ಕುಡ್ದು ಕುಡ್ದು ಲಿವರ್ ಔಟ್, ಆಮೇಲೆ ಹೆಂಡತಿ ಮನೇಲಿರೋದೇ ಡೌಟ್. ಹುಷಾರ್. ಎಲ್ಲರಿಗೂ ನಮಸ್ಕಾರ. ಹಾ, ಹಾಗೇನೆ ಚೂರು ಡೆಪ್ತ್ ಬೇಕಮ್ಮ, ವಾಯ್ಸ್ ಕೇಳಿಸ್ತಾ ಇಲ್ಲ, ಚೂರು ಡೆಪ್ತ್. ಹಲೋ ಹಲೋ, ಹಾ ಇಷ್ಟಿಲ್ಲ. ಹಾಗೆ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ. ಡಾಕ್ಟರ್ ವಿಷ್ಣುವರ್ಧನ್. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಏಯ್ ಸೊಕ್ಕಿನ ಮಗನೇ, ಎ ಸಿ ರೂಮಲ್ಲಿ ಕುತ್ಕೊಂಡು ಬಿಸ್ಲರಿ ಕುಡಿಯೋ ನಿನ್ನಂತವ್ಗೆ ಹೆಂಗಲ ರೈತರ ಕಷ್ಟ ಅರ್ಥ ಆಯ್ತದೆ. ನೀವು ಮಂತ್ರಿ ಅಷ್ಟೇ, ನಿಮ್ ಕುರ್ಚಿ ಯಾವತ್ ಬಿದ್ದೋಯ್ತದೋ ನಿಮ್ಗೆ ಗೊತ್ತಿಲ್ಲ. ನಾವು ರೈತರ ಮಕ್ಕಳು, ನಮ್ದೇ ಭೂಮಿ, ನಮ್ದೇ ಹೊಲ, ಅದಕ್ಕೋಸ್ಕರ ನಮಗ್ ನಾವೇ ರಾಜರು. ಹಾ, ನಾವಿಲ್ಲ ಅಂದ್ರೆ ನೀವು ಹೊಟ್ಟೆಗೆ ಮಣ್ಣು ಮಣ್ಣು ತಿನ್ಬೇಕಾಯ್ತದೆ. ಈ ಕೈ ಕನ್ನಡಿಗರ ಆಸ್ತಿ, ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆನೇ ಇಲ್ಲ. ಹಾ ಯಾವತ್ತು ನಮ್ಗೆ ಜೈ ಹೋ ಜೈ ಹೋ ಇರ್ಲಿ. ಒಂದು ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್. ನಮ್ಮ ರೈತರಿಗೆ, ವಿಜ್ಞಾನಿಗಳಿಗೆ, ಯೋಧರಿಗೆ ಅಷ್ಟೇ ಯಾಕೆ ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಡಿ. ಹೌದಾ ಹೌದಾ. ಹಾಗೆ ಮತ್ತೊಬ್ಬ ನಟ ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಒಂದು ಧ್ವನಿ. ಗೀತಾಂಜಲಿ ಹಾಲು ಗೆನ್ನೆಗೆ ಅಂತ ಹಾಡು ಹೇಳ್ಕೊಂಡು ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಅಂತ ಡಾನ್ಸ್ ಮಾಡ್ಕೊಂಡು ನೋಡಿ ಸ್ವಾಮಿ, ನಾವಿರೋದು ಈಗಂತ ಬಂದವ್ರು ನಾವು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಂಥ ಒಂದು ಮಹತ್ ಕಾರ್ಯ ಮಾಡುವಂತದ್ದು ಒಳ್ಳೆ ಮನ್ಸಿದ್ರೆ ಮಾತ್ರನೇ ಒಳ್ಳೆ ಕೆಲಸ ಮಾಡಿದ್ದೀರಾ. ನಾನು ಹೇಳೋದಿಷ್ಟೇ, ನೀವು ಹುಟ್ಟಿದಂತ ಊರಿಗೆ, ನಿಮ್ಮ ರಾಜ್ಯಕ್ಕೆ, ನಿಮ್ಮ ದೇಶಕ್ಕೆ ಒಂದು ಒಳ್ಳೆ ಪ್ರಜೆಯಾಗಿ ಅಂತ ಹೇಳ್ತಾ, ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲಿ ಅಂತ ಕೇಳಿದ್ರೆ ಎಲ್ಲ ಹುಡುಕ್ಬೇಡಿ. ನನ್ನ ಸ್ಮಾರಕ ನೀವು ಆಟೋ ಹತ್ತಬೇಕಾದ್ರೆ ಹಿಂದೆನೋ ಮುಂದೆ ನನ್ನ ಜಾಗ ಕೊಟ್ಟು ಒಂದು ಫೋಟೋ ಹಾಕಿರ್ತಾರಲ್ಲ, ಅದೇ ನನ್ನ ದೊಡ್ಡ ಸ್ಮಾರಕ ಅಂತ ಹೇಳ್ತಾ ಎಲ್ಲ ಪಾಳ್ಯ ಜನತೆಗೆ ಈ ನಿಮ್ಮ ಶಂಕರನಾಗ್ ಮಾಡುವಂತ ನಮಸ್ಕಾರಗಳು. ಎಲ್ಲ ನಮಸ್ಕಾರ, thank you. ಬರ್ಲಾ ಶಂಕರಣ್ಣ ಅವ್ರು ಈಗ ಮಾತನಾಡಿದ್ರೆ ವರ್ಣಟ ಡಾಕ್ಟರ್ ರಾಜ್ಕುಮಾರ್. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಆಹಾ, ಕನ್ನಡದ ನೆಲ ಚಂದ, ಜಲ ಚಂದ, ಕನ್ನಡಿಗರ ಮನಸ್ಸು ಅಂದ. ನಿಮ್ಮ ರಾಜ್ಕುಮಾರ ಎಲ್ಲೂ ಹೋಗಿಲ್ಲ. ಹೀಗೆ ಒಂದು ಹಳ್ಳಿನಲ್ಲಿ ಮೂರನೇ ಕ್ಲಾಸ್ ಓದಂತ ಈ ರಾಜ್ಕುಮಾರನಿಗೆ ದಾದಾ ಸಾಹೇಬ್ ಕರ್ನಾಟಕ ರತ್ನ ಇವೆಲ್ಲ ಪ್ರಶಸ್ತಿ ಕೊಟ್ಟಿದ್ದೀರಲ್ಲ, ಇದಕ್ಕೆಲ್ಲ ಕಾರಣ ಯಾರು? ನೀವು ಅಭಿಮಾನಿ ದೇವರುಗಳು, ನೀವುಗಳ ಕಾರಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದಾರೆ. ಅಭಿಮಾನಿ ದೇವರುಗಳೇ ಶರಣ ಶರಣಾರ್ಥಿ. ಹಾಗೇನೆ ಮೊನ್ನೆ ಒಂದು ಸಾಂಗ್ ಬಂದ್ಬಿಟ್ಟಿತ್ತು, ಯಾವುದು? ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನ ಅಲ್ಲ. ಬೆದ್ದೋಯ್ತಾನೆ, ಇನ್ನೂ ಮದುವೆನೇ ಆಗಿಲ್ಲ, ನಾನಲ್ಲ ಅಂತ ಇನ್ನೂ ಬಂದಿದೀಯಪ್ಪ. ಒಂಚೂರು ದಪ್ಪ ಹೆಣ್ ಕೊಡಲ್ಲ ಅಂತಾರೆ ಆಮೇಲೆ. ಒಂಚೂರು ಬೆಳಿಗ್ಗೆ ಎದ್ದು ವರ್ಕೌಟ್ ಮಾಡ್ಬೇಕು ನೀನು. ಆಯ್ತಾ, ಸೆಟ್ ಆಯ್ತಾ? ಎರಡು ಮಕ್ಕಳ? ಓ, ಆ ಸಂತೋಷದಲ್ಲಿ ವರ್ಕೌಟೇ ಮಾಡಿಲ್ಲ. ಹಾ ಹಾ, ಸೂಪರ್ ಗುರು. ಒಳ್ಳೆ ನಮ್ಮ ಟೈಗರ್ ಪ್ರಭಾಕರ್ ಇದ್ದಂಗೆ ಅವರಪ್ಪ. ಆ ಚಿಕ್ಕಪಾಳ್ಯ ದೊಡ್ಡಪಾಳ್ಯದಲ್ಲಿ ನಾನೇ ಟೈಗರ್ ಹಾ ಅಂತವ್ರೆ. ಆಯ್ತು ನೋಡಿ, ಅದಕ್ಕೆ ಕರಿಮಣಿ ಮಾಲೀಕ ಹಾಗಾದ್ರೆ ನೀವೇನಾ? ಏನ್ ಅಣ್ಣನ ಹೆಸರು? ರಾಹುಲ್ನ? ಹಾ, ಶಿವರಾಜ್. ಆ ಹಾ ಹಾ, ನೋಡಕ್ಕೆ ಶಿವರಾಜ್ ಕುಮಾರ್, ಆದ್ರೆ ಹೆಸರು ಶಿವರಾಜ್ ಕುಮಾರ್, ಟೈಗರ್ ಪ್ರಭಾಕರ್ ತರ. ಹ್ಯಾಟ್ಸ್ ಆಫ್ ಸರ್. ನಮ್ಮ ಹಳ್ಳಿ ಪ್ರತಿ ಬಂದ್ ಚಪ್ಪಾಳೆ ಕೊಡ್ರಪ್ಪ ಶಿವಗೆ, ಎರಡು ಗುಂಡಿ ಬಿಚ್ಚಾಬಿಡೆ ನೋಡ್ರಲ್ಲ ಅಂತವ್ರೆ. ಪಾಪ ಪಕ್ಕದಲ್ಲಿರೋಗ ಊಟ ಕೊಡ್ರಿ, ಹಿಂಗ್ ಸೊರಗ ಬಿಟ್ಟವನೆ ಅವಂದು ಎತ್ಕೊಂಡ್ ತಿನ್ಕೊಂಡ್ಬಿಟ್ಟಿರ್ತಾರೆ ಏನೋ ಇವತ್ತು ಸಂಡೆ. ಆ ನೋಡಿ, ಓನಲ್ಲ ನೀನಲ್ಲ, ಇದಕ್ಕೆ ಒಂದು ಹಾಸ್ಯ ಲೇಪನ ಕೊಟ್ಟಿದ್ರು. ನಾಲ್ಕು ಜನ ರಾಜಕಾರಣಿಗಳು ಮಾತನಾಡಿದ್ರೆ ಹೇಗಿರುತ್ತೆ ಅಂತ ಸುಮ್ಮನೆ ಟಿವಿನಲ್ಲಿ ನೋಡ್ತಾ ಇರ್ತಾ, ಅಯ್ಯೋ ಇವ್ರು ಬೇರೆ ನ್ಯೂಸ್ ಇಲ್ವಾ, ಅದ್ನ ಯಾಕಂಡ್ ಬೆಳಿಗ್ಗೆಯಿಂದ ಸಂಜೆ ತನಕ ಮಾಡ್ತಾರಲ್ಲಪ್ಪ, ಇನ್ ಯಾವ್ದೋ ನ್ಯೂಸ್, ರೈತರ ನ್ಯೂಸ್ ಇಲ್ವಾ, ಮೆಡಿಕಲ್ ನ್ಯೂಸ್ ಇಲ್ವಾ, ರಸ್ತೆ ನ್ಯೂಸ್, ರಾಜ್ಯದ ನ್ಯೂಸ್ ಇಲ್ವಾ ಅಂತಿರ್ತೀರ. ಯಾವ್ದೋ ಒಂದ್ ಚಾನೆಲ್ ನಲ್ಲಿ ಬರೀ ಅದನ್ನೇ ಹಾಕೊಂಡು ಹೊಡಿತಾ ಇರ್ತಾರೆ. ಆ ತರದ ಒಂದು ಚಾನೆಲ್ ಯಾವ್ದಾದ್ರು ಒಂದು ಈ ಓನಲ್ಲ ನೀನಲ್ಲ ಅಂತಂದ್ರೆ ಯಾರು, ಈ ಕರಿಮಣಿ ಮಾಲೀಕ ಯಾರು, ಬನ್ನಿ ಕೇಳೋಣ. ರಾಜ್ಯ ಇದೇ ಬೇಕಾಗಿರೋದ ನಮ್ಗೆ. ಅದೇ ಒಂದು ಪ್ರಶ್ನೆ. ಅದನ್ನೇ ತಗೊಂಡೋಗಿ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರು, ಅವ್ರ ಮುಂದೆ ಹೋಗಿ ಸಾರ್ ಕರಿಮಣಿ ಮಾಲೀಕ ಯಾರು ಅಂದ್ರು. ಅದಕ್ಕೆ ಅವ್ರು ಹೆಂಗ್ ಮಾತಾಡ್ಬೋದು ನೋಡ್ರಿ.
ನೋಡಿ ಬ್ರದರ್, ದಯವಿಟ್ಟು ಒಂದು ವಿಷಯವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಈ ಗಂಡಸರು ಕರಿಮಣಿಗಳ ಸಹವಾಸಕ್ಕೆ ಹೋಗ್ಬಾರ್ದು. ಕೆಲವೊಬ್ರು ಜೈಲ್ಗೆ ಹೋಗಿರೋ ಉದಾಹರಣೆಗಳುಂಟು. ದಯವಿಟ್ಟು ಈ ಕರಿಮಣಿ ಮಾಲೀಕ ಯಾರು ಅಂತ ನನಗೆ ಗೊತ್ತಿಲ್ಲ. ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವ್ರದ್ದು ಹೆಣ್ಣು ಮಕ್ಕಳಿಗೆ ಒಳ್ಳೊಳ್ಳೆ ಯೋಜನೆಗಳು ಮಾಡಿದ್ದಾರೆ. ಅವ್ರನ್ನೇ ಕೇಳಿ ನಾನು ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಸಿದ್ದರಾಮಯ್ಯನವ್ರ ಹತ್ರ ಹೋದ್ರು, ಸಾರ್ ನೀವ್ ಹೇಳಿ ಕರಿಮಣಿ ಮಾಲೀಕ ಯಾರು ಅಂತ. ಸಿದ್ದರಾಮಯ್ಯನವ್ರು ಹೆಂಗ್ ಮಾತನಾಡಿದ್ರು ನೋಡಿ. ಏಯ್ ಹೊಡಿರಿ ಕಪಾಲ್ಕ ಅವನಿಗೆ, ಕಳಸಾಚೆಗ ಅಂತ. ಆ ಏ ಏನಯ್ಯ ನಿನ್ ಪ್ರಶ್ನೆ? ಏ ಶಿವರಾಜು ಏನಪ್ಪಾ ಕರಿಮಣಿ ಮಾಲೀಕ ನಿನ್ ಪಕ್ಕದವ್ನ್ ಮದುವೆ ಆಗಿಲ್ವಾ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಏ ನಿಂದೇನೆಯ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ. ಆರ್ ಜೊತೆ ಬಟ್ಟೆ ಹಾಕ ಹೋದವಳು ಬಂದೇ ಇಲ್ಲ. ನೀವು ಫ್ರೀ ಬಸ್ ಬಿಟ್ಬಿಟ್ಟು ಹೆಂಗಸರು ಮನೇಲೇ ಇರ್ತಾ ಇಲ್ಲ, ಎಲ್ಲ ಬಟ್ಟೆ ತುಂಬ್ಕೋತಾರೆ. ಮಾದಪ್ಪನ ಬೆಟ್ಟ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಚಾಮುಂಡಿ ಬೆಟ್ಟ, ಇಲ್ಲಿ ನಮ್ಮ ಚಾಮುಂಡೇಶ್ವರಿ ಅಮ್ಮನವರು, ಹಂಗೆ ಬಿದನಗೆರೆ ಆಂಜನೇಯ ಸ್ವಾಮಿ, ಬೆಂಗಳೂರು ಅಂತ ಹೊರಟು ಬಿಡ್ತಾರೆ. ಮೂಡ್ ಬಂದ್ರೆ ಬಸ್ ಸ್ಟ್ಯಾಂಡ್ ಇಳಿದ್ರೆ ಮನೆಗೆ ಬರ್ತಾ ಇರ್ತಾರೆ. ಖಾಲಿಗೆ ಬಸ್ ಬಂದ್ಬಿಟ್ರೆ ಹತ್ಕೊಂಡು ಎಲ್ಲೋಯ್ತದೆ ಎಲ್ಲೋ ಹೇಳ್ಬಿಡ್ತಾರೆ. ನಾವು ಗಂಡಸ್ರಿಗೆ ಊಟ ಮಾಡೋದೇ ತೊಂದರೆ ಆಗ್ಬಿಟ್ಟೈತೆ, ಮನೇಲಿ ಹೆಂಗಸ್ರಿಲ್ಲ, ನಮ್ಗಿರೋದು ಒಬ್ಬರೇ ಹೆಂಡತಿ. ಏನ್ ಮಾಡೋದು ಸಿದ್ದರಾಮಯ್ಯನವರೇ?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನಯ್ಯ? ಹೋಗ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡ್ಕೊಂಡಿರು. ಪಾಪ ಹೆಂಗಸ್ರು ಏನ್ರಿ ಮಾಡ್ತಾರೆ, ಎಲ್ಲ ದೇವಸ್ಥಾನಕ್ಕೆ ಹೋಯ್ತಾರೆ, ಇಲ್ಲ ಅವ್ರ ತವ್ರ ಮನೆಗೆ ಒಂದ್ ಎರಡ್ ಸತ್ ಹೋಗಿದ್ ಬರ್ತಾರೆ ಅಷ್ಟೇ. ಅದೇ ಗಂಡಸರಿಗೆ ಏನಾದ್ರು ಫ್ರೀ ಬಸ್ ಕೊಟ್ಟಿದ್ರೆ ಎಲ್ಲ ಗೋವಾಕ್ ಹೋಗ್ಬಿಡೋರು, ಎಲ್ಲ ಶೋಕಿ ಮಾಡಕ್ ಹೋಗ್ಬಿಡೋರು. ಅದಕ್ಕೆ ನಾವು ಗಂಡಸರಿಗೆ ಯೋಜನೆ ಬಿಟ್ಟಿಲ್ಲ. ಹೆಂಗಸರಿಗೆ ಎರಡ್ ಸಾವಿರ ರೂಪಾಯಿ ಪಾಪ ತಿಂಗಳು ಸಾಮಾನ್ ತಗತ್ತಾರೆ ರೇಷನ್. ಗಂಡಸರಿಗೆ ಎರಡ್ ಸಾವಿರ ಕೊಟ್ರೆ ಮಧ್ಯಾಹ್ನ ಗಂಟೆ ಒಂದ್ ಫುಲ್ ಬಾಟ್ಲ್ ಹೊಡ್ಕೊಂಡ್ ಮನಿಕೊಂಡ್ಬಿಡೋರು. ಅದಕ್ಕೆ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು. ಏಯ್ ಕರಿಮಣಿ ಮಾಲೀಕ ಯಾರು ಗೊತ್ತಿಲ್ಲ, ಅಲ್ಲಿ ಯಡಿಯೂರಪ್ಪ ಕೂತ್ರೆ ಕೇಳಪ್ಪ. ಯಡಿಯೂರಪ್ಪನವ್ರ ಹತ್ರ ಹೋದ್ರು ಕರಿಮಣಿ ಮಾಲೀಕ ಯಾರು? ಯಡಿಯೂರಪ್ಪನವ್ರು ಏನಂದ್ರು ನೋಡಿ, ಬಂಧುಗಳು ನಮ್ಮ ಅಪ್ಪನಾಣೆ ಗೊತ್ತಿಲ್ಲ ಸ್ವಾಮಿ, ಯಾರ್ರೀ ಕರಿಮಣಿ ಮಾಲೀಕ? ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ರಿಟೈರ್ಡ್ ಲೈಫ್ ನಲ್ಲಿ ಇದ್ದೇನೆ. ನನ್ನ ಹತ್ರ ಬಂದು ಕರಿಮಣಿ ಬಿಳಿಮಣಿ ಅಂತ ಕೇಳ್ತಾರೆ, ನಾಚಿಕೆ ಆಗೋದಿಲ್ವೇನೋ? ಅಲ್ಲ ಸರ್, ಹೌದಾ ಹುಲಿ? ಯಾರು ಯಾವ್ದಾ ಹುಲಿ? ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ. ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಾ ಹುಲಿ. ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಹಾಕೊಂಡು ಓಡಾಡ್ತಾರೆ, ಎಲ್ಲ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ. ಆದ್ರಿಂದ ಕರಿಮಣಿ ಮಾಲೀಕ ಗೊತ್ತಿಲ್ಲ ಸ್ವಾಮಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಎಲ್ಲರಿಗೂ ನಮಸ್ಕಾರ. ಅಂತೂ ಇಂತೂ ಯಾರೋ ಒಬ್ರು ಕಂಡಿಡಿದು ಬಿಟ್ರು ಕರಿಮಣಿ ಮಾಲೀಕ ರಾವಲ್ಲ. ಈ ರಾವಲ್ಲ ಸಿಕ್ಬಿಟ್ಟ ಎಲ್ಲಿ? ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ ಬೆಳ್ಳುಳ್ಳಿ ಕಬಾಬ್, ಈ ರುಬ್ಬಿ ಕೊಡಪ್ಪ ರಾವಲ್ಲ. ಅವನೇ ಕರಿಮಣಿ ಮಾಲೀಕನಂತೆ. ಈಗ ಕರಿಮಣಿ ಮಾಲೀಕ ಸಿಕ್ಕಬಿಟ್ಟ, ಅದಕ್ಕೊಂದು ನ್ಯೂಸು, ಇಡೀ ರಾಜ್ಯವೇ ಖುಷಿ ಪಡುವ ವಿಚಾರ ಏನು? ಕರಿಮಣಿ ಮಾಲೀಕ ಸಿಕ್ಬಿಟ್ಟ. ಸದ್ಯ ಅನುದಾನ ಯಾವ್ದು ಬಂದಿಲ್ಲ ಅಂತ ಯಾವ್ದು ಇಲ್ಲ, ಇದೇ ದೊಡ್ಡ ವಿಚಾರ. ಅಲ್ಲೋಗಿ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅಂತಿದ್ದಾರೆ, ಹಜ್ ಮಂತ್ರಿಗಳು, ಶಾಸಕರು, ಅವ್ರ ಹತ್ರ ಹೋಗಿ ಸರ್ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಏನ್ ಹೇಳ್ತೀರಾ?
ಕಂಜಾಗೇಶ ಬದಾರ್ ಕಂಜಾಜಲೇಶನ್ ಅಬ್ಬಬ್ಬ ಲಾಟ್ರಿ ಏನ್ ಸರ್ ಇದು? ಕರಿಮಣಿ ಮಾಲೀಕ ಸಿಕ್ಕಿದಾನ್ರಿ. ನಮ್ ಸರ್ಕಾರ ಕಂಡಿಡಿದಿದೆ ಟ್ವೆಂಟಿ ಫೋರ್ ಅವರ್ಸ್. ಚಪ್ಪಾಳೆ ತಟ್ಟಬೇಕು ನೀವು, ಚಟಪಟ ಚಟಪಟ. ನೋಡಿ, ಇಷ್ಟು ಹೇಳಿದ್ರು ಮೊಬೈಲ್ ನೋಡ್ತಾ ಇದ್ದಲ್ಲ, ದೇವರೊಳ್ಳೇದ್ ಮಾಡ್ತದ ನಂಗೆ. ಥು, ಜನ್ಮಕ್ಕೆ ಹೋಗು. ಕಂಚಾಜೇಶ್ ಬದಾರ್.
ಅಲ್ಲಿ ಯಾರು ಇಲ್ಲ, ಸುಮ್ಮನೆ ಹೇಳುತ್ತು. ನಮ್ಮ ಹಾಸ್ಯ ನಟ ದೊಡ್ಡಣ್ಣ ಮತ್ತು ಟೆನ್ನಿಸ್ ಕೃಷ್ಣ ಅವರು ಮೇಯ್ನ್ ಆಗಿ ಒಂದು ವಿಷಯ ಹೇಳ್ತಾ ಇದ್ರೆ ಕೇಳ್ಕೊಳ್ಳಿ. ಹಾಸ್ಯ ನಟ ದೊಡ್ಡಣ್ಣ.
ಕೊಲಲೆ ಪಾಂಡು ಕುಮಾರನು ಕೊಲಲೆ ತೆಗೆಬಿದೆ ಸಖಿ ತೀರಬಿದೆ. ಓಹೋ, ಹಿಂಗೆ ಹೋದ್ರೆ ಪಾಂಡುಪುರ ಬರ್ತದ, ಶ್ರೀರಂಗಪಟ್ಟಣ ಬರ್ತೈತೆ. ಏನಾದ್ರಾಗ್ಲಿ ಕಣಪ್ಪ, ಪಾಂಡುಪುರ ಶ್ರೀರಂಗಪಟ್ಟಣ ಎಲ್ಲ ನಮ್ದೇ. ಎರಡು ಎಂ ಎ ತಗೊಂಡು ಎಂ ಬಿ ಬಿ ಎಸ್ ಮಾಡಿಸಿ ಬಾತ್ಕೋಳಿಗೆ ಇಂಜಿನಿಯರಿಂಗ್ ಕೊಡ್ಸೋಣ ಅಂತ ಇದೀನಿ. ಆಯ್, ಈ ಫಿಗರ್ನ ಎಲ್ಲೋ ನೋಡ್ದಂಗೈತಲ್ಲ, ಬದ್ಮಾಶ್ ನೀನೇನು? ಆಯ್ ಆಯ್ ಆಯ್, ಟೆನ್ನಿಸ್ ಕೃಷ್ಣ ಬಂದ ನೋಡಿ. ನಮಸ್ಕಾರ ಕಣ್ರಣ್ಣ, ನಮಸ್ಕಾರ ಕಣ್ರಕ್ಕ, ಮಾರಮ್ಮನ್ ಡಿಸ್ಕೋ. ದೊಡ್ಡಣ್ಣ ಒಂದು ಪ್ರಶ್ನೆ ಕಣಣ್ಣ. ಅದೇನು ಅಂತ ಕೇಳುದ್ರೆ ಏನಿಲ್ಲ ಕಣಣ್ಣ, ಈ ಎಣ್ಣೆ ಹೊಡಿತಾರಲ್ಲ, ಅದೇ ಡ್ರಿಂಕ್ಸ್, ಎಂಡ ಸಾದ ವಿಸ್ಕಿ ಬ್ರಾಂಡಿ ಕುಡಿತಾರಲ್ಲ, ಎಣ್ಣೆ ಹೊಡಿತಾರಲ್ಲ, ಎಣ್ಣೆ ಹೊಡಿಯೋರ್ಗೆ ವಯಸ್ಸೇ ಆಗಲ್ವಂತೆ, ನಿಜನೇ ಅಣ್ಣ? Hundred percent correct. ಯಾರ್ಯಾರು ಎಣ್ಣೆ ಹೊಡಿತಾ ಇದ್ರೆ ಅವ್ರಿಗೆ ವಯಸ್ಸೇ ಆಗಲ್ಲ, ಯಾಕಂದ್ರೆ ವಯಸ್ಸಾಗೋಕ್ಕೂ ಮುಂಚೆ ಸತ್ತ ಬಿಡ್ತಾರೆ ಕಣೋ. ಅದಕ್ಕೆ ಯಾರ್ಯಾರು ಎಣ್ಣೆ ಹೊಡಿತಾ ಇದ್ರೆ ಎಲ್ಲ ಬಿಟ್ಬಿಡ್ರಪ್ಪ, ವಯಸ್ಸಾಗೋ ತನಕ ಇರಿ. ಜಿಗ್ ಚಾಕ್ ಜಿಗಿ ಜಿಗಿ ಚಾಕ್.
ಹಾಗೇನೆ ಮತ್ತೊಬ್ಬ ನಟ ನಮ್ಮ ಸಾಧು ಕೋಕಿಲ, ಹಾಸ್ಯ ನಟ ಸಾಧು ಮಹಾರಾಜ್ ಅವರ ಧ್ವನಿ.
ಎಲ್ಲರಿಂದ ಚಪ್ಪಾಳೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಒಂದ್ಸಲ ಚಪ್ಪಾಳೆ ತಟ್ಟಿ. ಆಹಾ, ಎಲ್ಲರಿಗೂ ಹೊಟ್ಟೆ ಹಸಿತಾ ಇಲ್ಲ, ಹಸಿತಾ ಇಲ್ಲ, ಹಸಿತಾ ಇಲ್ಲ. ಇದಕ್ಕೆ ಚಪ್ಪಾಳೆ ಬರಲ್ಲ, ಹೊಟ್ಟೆ ಹಸಿತಾ ಇದೆ ಗೊತ್ತಪ್ಪ. ಇದು ತೋಳಲ್ಲಮ್ಮ, ನಮ್ಮ ದೊಡ್ಡ ಪಾಳ್ಯ ತೊಲೆ ತೊಲೆ ಬರಲ್ಲ. ಬಾಯ್ ಕ್ಯಾಮ್ರಾಮನ್ ಮುಚ್ಚಳಾಕೋದು ಮರಿಬೇಡಿ.
ಹೀಗೆ ಅವರದೊಂದು ಹಾಸ್ಯ ಮಾಡ್ತಾ ಇರ್ತಾರೆ. ಇನ್ನು ಮದುವೆ ಆಗಿಲ್ಲದೆ ಇರೋರ್ಗೆ ನಮ್ಮ ಹಿರಿಯ ನಟ ದತ್ತಣ್ಣ ಒಂದೇನಾದ್ರೂ ಹೇಳ್ರಿ, ಮದುವೆ ಆಗಿಲ್ಲ ಅಂತ ಗಂಡು ಮಕ್ಕಳು ಕೊರಗ್ತಾರೆ ಅಂದ್ರೆ ಅದಕ್ಕೆ ಏನ್ ಹೇಳ್ತಾರೆ ನೋಡಿ.
ಹೇ ತಿಳ್ಕೊಳ್ರಪ್ಪ, ಮದುವೆ ಆಗಿಲ್ದಿರೋ ಗಂಡು ಮಕ್ಕಳು ವಿಷಯ ಕೇಳ್ಕೊಳ್ಳಿ. ಹೆಣ್ಣು ಸಿಕ್ಕಿಲ್ಲ ಹೆಣ್ಣು ಸಿಕ್ಕಿಲ್ಲ ಅಂತ ಕೊರಗಬೇಡಿ. ಯಾಕಂದ್ರೆ ಮದುವೆ ಮುಂಚೆ ಗಂಡಸರ ಲೈಫು ಜಾಲಿ ಜಾಲಿ ಫುಲ್ಲು ಜಾಲಿ. ಮದುವೆ ಆಗಿ ಮಕ್ಕಳಾದ ಮೇಲೆ ಗಂಡಸರ ಲೈಫು ಖಾಲಿ ಖಾಲಿ ಟು ಖಾಲಿ. ಆದ್ರಿಂದ ಮದುವೆ ಆಗಬೇಕು ಬಿಡಬೇಕು ನಿಮಗೆ ಬಿಟ್ಟದ್ದು. ನಿಮಗೆ ಮದುವೆ ಆಗಿದೆಯಾ ಕ್ಯಾಮ್ರಾಮನ್? ಸುಸ್ತಾಗಿ ಕೂತ್ಕೊಂಡ್ಬಿಟ್ಟಿದ್ದೀರಾ. ಮದುವೆ ಆಗಿದೆಯಾ? ಒಂದು ಮಾತ್ರೆ ತಗೊಳ್ಳಿ, ಇರಲಿ.
ಹಗಲು ರಾತ್ರಿ ಪಾಪ ಕಷ್ಟಪಟ್ಟು ಗ್ಯಾಸ್ಟ್ರಿಕ್ ಬಂದ್ಬಿಟ್ಟಿರ್ತದೆ, ಅದಕ್ಕೆ ಒಂದು ಮಾತ್ರೆ ತಗೊಳ್ಳಿ ಅನ್ನೋದು. ನಮ್ಮನ್ನೆಲ್ಲ ಚೆನ್ನಾಗಿ ತೋರ್ಸೋರು ನಮ್ಮ ಕ್ಯಾಮ್ರಾಮನ್ಗಳು, ಅವ್ರಿಗೊಂದು ಚಪ್ಪಾಳೆ ಕೊಡ್ರಿ, ಬಹಳ ಸಂತೋಷ. ಈಗ ಮುಂದಿನ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ನಿಮ್ಮ ಚಪ್ಪಾಳೆ ಹೀಗೆ ಇರ್ಲಿ, ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮ ಸುದಿನ ಇವೆಲ್ಲ, ಇದೆಲ್ಲ ಮಾಡ್ಬೇಕು ಅಂದ್ರೆ ದೈವ ಪ್ರಾಪ್ತಿ ಮಾಡಿರೋಂಥದ್ದು, ವರ ಕೊಟ್ಟಿರೋಂಥದ್ದು, ನೀವು ಬಂದಿರೋದು ಕೂಡ ವಿಶೇಷ. ಇವತ್ತು ಅರ್ಧ ಗಂಟೆ ಒಂದ್ ಗಂಟೆ ಸಿಕ್ಕಿದ್ರೆ ಫ್ಯಾಮಿಲಿ ಜೊತೆ ಎಲ್ಲ ಹೋಗ್ಬೇಕು ಅಂತಿರ್ತೀರಿ. ಎಲ್ಲ ಬಿಟ್ಟು ಇವತ್ತು ಸಂಡೇ ಭಾನುವಾರದ ಬಾಡೂಟ ಬಿಟ್ಟು ರಾತ್ರಿ ಒನ್ ಟೈಮ್ ಆದ್ರೂ ಮಾಡೋಣ ಅಂತ ಬೆಳಗಿನ ಬಿರಿಯಾನಿ, ಮಧ್ಯಾಹ್ನ ಬಾಡೂಟ ಬಿಟ್ಟು ಎಲ್ಲ ಬಂದಿದ್ದೀರಿ. ಆದ್ರಿಂದ ಇಲ್ಲಿ ಬಂದಿರತಕ್ಕಂಥ ಸರ್ವರಿಗೂ ನಿಮ್ಮ ಮಿಮಿಕ್ರಿ ಗೋಪಿ ಹೇಳುವಂತ ನಮಸ್ಕಾರಗಳು. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮ ನಮ್ಮನ್ನು ಕರೆಸಿದ್ರಿ. ಯಾಕಂದ್ರೆ ನಾವೆಲ್ಲ ಇದ್ದಂತ ಕಲಾವಿದರು ಇಲ್ಲಿ ಬರ್ಬೇಕು ಅಂತ ಚಿಕ್ಕ ಚಿಕ್ಕವರು ಯೂತ್ಸ್ ಎಲ್ಲ ಅವ್ರಿಗೆ ಒಂದು ಐಡಿಯಾ ಬಂದು ನಾವ್ ಹೇಳ್ತೀವಿ ಯುವಕರು ಹಾಳಾಗ್ಬಿಟ್ಟಿದ್ದಾರೆ, ಯುವಕರು ಹಾಳಾಗ್ಬಿಟ್ಟಿದ್ದಾರೆ ಅಂತ. ಇಲ್ಲ, ಯುವಕರು ಚೆನ್ನಾಗೇ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮ ಮಾಡೋಕ್ಕೆ ಯುವ ಪಡೆನೇ ಕಾರಣ. ಯಾಕಂದ್ರೆ ಒಳ್ಳೆ ಮನ್ಸಿರೋದು ಯುವಕರಲ್ಲೇ ಇವತ್ತು. ಅಂತ ಒಂದು ಊರು ಈ ದೊಡ್ಡಪಾಳ್ಯ, ಚಿಕ್ಕಪಾಳ್ಯ, ಯುವಕರು ಅಂದ್ರೆ ಯುವತಿಯರು ಸೇರಿ ಜನರಲ್. ಆಮೇಲೆ ಯುವತಿಯರು ನಮ್ಗೆ ಹೇಳಿಲ್ವಲ್ಲ ಅನ್ಬಿಡ್ಬೇಡ್ರಿ. ಎಲ್ಲರೂ ನಿಮ್ಮೆಲ್ಲ ಒಳ್ಳೆ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್. ನಾನು ಲಾಸ್ಟ್ ಬೆಂಚ್ ಅಪ್ಪ ಅಲ್ಲ, ನಾನು ಚೆನ್ನಾಗಿ ಹೋದ್ರು ಲಾಸ್ಟ್ ಬೆಂಚ್ ಕೂರ್ಸೋರು ಯಾಕೆ ಗೊತ್ತಾ? ಹೈಟ್ ಇದೀನಿ ಅಂತ. ಲೇ ದಡಿಯ, ಹಿಂದ್ಗಡೆ ಕೂತ್ಕೊಳ್ಳ, ಮುಂದೆ ಕೂತ್ರೆ ಯಾರಿಗೂ ಕಾಣಲ್ಲ ಅಂತ. ಏನ್ ಮಾಡ್ತೀರಾ? ನಾವು ಲಾಸ್ಟ್ ಬೆಂಚು, ಆದ್ರೆ M S C mathematics M Ed ಮಾಡಿ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಉಪನ್ಯಾಸಕರ ಕೆಲಸ ಮಾಡಿ ಇವತ್ತು ಈ ತರ ರಸ್ತೆ ರಸ್ತೆಗಳಲ್ಲಿ ನಿಮ್ಮನ್ನು ರಂಜಿಸ್ತಾ ಇರುವಂತ ಕೆಲಸ ಬಂದಿದೆ. ಯಾಕಂದ್ರೆ ನನ್ನ ಏಡೆಡ್ ಕಾಲೇಜ್ ಆಯ್ತು, ಆ ಕೆಲಸನ ಬಿಟ್ಟೆ ಸರ್ಕಾರಿ ಸ್ವಾಮ್ಯಕ್ಕೊಳಪಟ್ಟಾಗ. ಯಾಕಂದ್ರೆ ನನಗಿದ್ದಂತ ಕಮಿಟ್ಮೆಂಟ್ಗೆ ನೀವ್ಯಾರು ಹಾಗೆ ಮಾಡಬೇಡಿ. ಸರ್ಕಾರಿ ಹುದ್ದೆ ಆಗ್ಲಿ, ಒಳ್ಳೆ ಹುದ್ದೆ ಆಗ್ಲಿ, ಕೆಲಸ ಮಾಡಿ ಒಳ್ಳೆ ಹೆಸರು ತನ್ನಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟದಕ್ಕೆ ಈ ಊರಿನ ಮಹಾಜನತೆಗೆ, ಇಲ್ಲಿನ ವಿದ್ಯಾರ್ಥಿಗಳಿಗೆ, ಹಳೆಯ ವಿದ್ಯಾರ್ಥಿಗೆ, ಇಲ್ಲಿ ಸೇವೆ ಸಲ್ಲಿಸಿರುವಂತ ಎಲ್ಲ ಶಿಕ್ಷಕರಿಗೆ, ಶಿಕ್ಷಕೇತರರಿಗೆ, ವಿದ್ಯಾರ್ಥಿ ವೃಂದದವರಿಗೆ, ಇಡೀ ಸಮುದಾಯಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಮಿಮಿಕ್ರಿ ಗೋಪಿ ಮಾಡುವಂತ ನಮಸ್ಕಾರಗಳು. ನಾನು ಇಲ್ಲೇ ಇರ್ತೀನಿ. ಕಾರ್ಯಕ್ರಮ ಈಗ ಸನ್ಮಾನ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಉತ್ತಮವಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಒಂದು ಚಪ್ಪಾಳೆ ಕೊಡ್ರಿ, ಎಷ್ಟು ಚಂದವಾಗಿ ಮಾಡ್ತಾ ಇದ್ದಾರೆ. ಧನ್ಯವಾದಗಳು.
ನಿಮ್ಮ ಮಾತುಗಳ ಮೋಡಿಯಲ್ಲಿ ಸಿಲುಕಿ ನಮ್ಮವರೆಲ್ಲ ಚಪ್ಪಾಳೆ ತಟ್ಟದ್ನ ಮರ್ತ್ಬಿಟ್ಟಿದ್ದಾರೆ ಸರ್. ಹಾಗಾಗಿ ದಯಮಾಡಿ ಆ ಮೋಡಿಯಿಂದ ಹೊರಬಂದು ಚಪ್ಪಾಳೆಯ ಸುರಿಮಳೆಯೇ ಒಂದ್ಸಲ ಆಗ್ಲಿ ನೋಡೋಣ. ಇಲ್ಲಿ ಒಂದ್ಸಲ ಮಳೆ ಬರ್ಸ್ಬೋದಾ? ಚಪ್ಪಾಳೆಯ ಮಳೆ ಬರ್ಲಿ ಅಂತ ಹೇಳ್ಕೊಳ್ತಾ, ಒಬ್ಬ ವ್ಯಕ್ತಿಗೆ ಮಾತ್ರನೇ, ಒಬ್ಬ ಕಲಾವಿದನಿಗೆ ಮಾತ್ರನೇ ಪ್ರತಿಯೊಬ್ಬರನ್ನ ತನ್ನತ್ತ ಸೆಳೆಯುವ ಒಂದು ಶಕ್ತಿ ಇದೆ. ಆ ಶಕ್ತಿಗೆ ಪ್ರೇರಣೆ ಅವರೇ ಹೇಳಿದ್ರು. ವಿದ್ಯೆ ಅವರಿಗೆ ಆ ಮಾರ್ಗದರ್ಶನವನ್ನ ಕೊಟ್ಟರು ಕೂಡ ಅವರಲ್ಲಿದ್ದಂತ ಕಲೆ ಅವರನ್ನ ಬಹಳ ಎತ್ತರಕ್ಕೆ ಬೆಳೆಸೋ ನಿಟ್ಟಲ್ಲಿ ಹೆಜ್ಜೆ ಇಟ್ಟಿದೆ. ನಾವು ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯನ್ನ ಕೇಳ್ಕೊಳ್ತಾ ಮಿಮಿಕ್ರಿ ಗೋಪಿಯವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಆತ್ಮೀಯರೇ.